ಲೋಕಸಭೆ ಚುನಾವಣೆ ನಮ್ಮ ಹೈಕಮಾಂಡು, ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ಏನು ತೀರ್ಮಾನ ಮಾಡ್ತಾರೆ ಅದನ್ನಂತೆ ನಾನು ನಡ್ಕೊಳ್ತೀನಿ. ನಾನು ಯಾವಾಗಲೂ ಹೇಳಿದ್ದೀನಿ, ನಾನು ಶಿಸ್ತಿನ ಸಿಪಾಯಿ, ಪಕ್ಷಕ್ಕೆ ಬಂದಿದ್ದೀನಿ, ಈ ಪಕ್ಷದ ಒಂದು ತತ್ವ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೊಂಡಿದ್ದೀನಿ. ಪಕ್ಷ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾನು ಬದ್ಧ.
ಸರ್, ನಿಮ್ಗೆ ಆಸಕ್ತಿ ಇದೆಯಾ ನಿಲ್ಲೋದಕ್ಕೆ ಅಂತ?
ನನ್ನ ವೈಯಕ್ತಿಕ ಆಸಕ್ತಿ ಬೇರೆ ವಿಚಾರ. ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ಪಕ್ಷ ಏನು ಹೇಳಿದ್ರೆ ಅದನ್ನು ಮಾಡೋವನು. ನನ್ನ ಇಷ್ಟಾರ್ಥಗಳು ಇಲ್ಲಿ ಮುಖ್ಯ ಅಲ್ಲ. ಲೋಕಸಭೆ ಚುನಾವಣೆ ನಮ್ಮ ಹೈಕಮಾಂಡು, ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ಏನು ತೀರ್ಮಾನ ಮಾಡ್ತಾರೆ ಅದನ್ನಂತೆ ನಾನು ನಡ್ಕೊಳ್ತೀನಿ. ನಾನು ಯಾವಾಗಲೂ ಹೇಳಿದ್ದೀನಿ, ನಾನು ಶಿಸ್ತಿನ ಸಿಪಾಯಿ, ಪಕ್ಷಕ್ಕೆ ಬಂದಿದ್ದೀನಿ, ಈ ಪಕ್ಷದ ಒಂದು ತತ್ವ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೊಂಡಿದ್ದೀನಿ. ಪಕ್ಷ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾನು ಬದ್ಧ.
ಸರ್, ನಿಮ್ಗೆ ಆಸಕ್ತಿ ಇದೆಯಾ ನಿಲ್ಲೋದಕ್ಕೆ ಅಂತ?
ನನ್ನ ವೈಯಕ್ತಿಕ ಆಸಕ್ತಿ ಬೇರೆ ವಿಚಾರ. ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ಪಕ್ಷ ಏನು ಹೇಳಿದ್ರೆ ಅದನ್ನು ಮಾಡೋವನು. ನನ್ನ ಇಷ್ಟಾರ್ಥಗಳು ಇಲ್ಲಿ ಮುಖ್ಯ ಅಲ್ಲ.